ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೆಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳವೇ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಆ್ಯಕ್ಚುಲಿ ನನಗೆ ತುಂಬ ದಿನದಿಂದ ಒಬ್ಬರು ಸಬ್ಸ್ಕ್ರೈಬರು ಕೇಳ್ತಾನೆ ಇದ್ದರು, ನಿಮ್ಮ ಒಂದು ಡೈಲಿ ರೊಟೀನ್ ಹೇಗಿರುತ್ತೆ, ನೀವು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿ ಅಂತ ಅಂದ್ಬಿಟ್ಟು. ಸೊ ನನಗೆ <laughs> ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡೋ ಅಷ್ಟು ಪೇಷನ್ಸ್ ಖಂಡಿತವಾಗ್ಲೂ ನನಗಿಲ್ಲ. ಆ ಒಂದು ಏನು ಹೇಳ್ತಾರೆ, ನೀವು ಹೆಣ್ಣಾಗಿ ಏನು ನಿಮ್ಮ ಮನೆಯಲ್ಲಿ ಕೆಲಸಗಳನ್ನ ಮಾಡ್ತೀರೋ ಅದೇ ಕೆಲಸನೇ ನಾನು ಮಾಡ್ತೀನಿ. ಡೈಲಿನೂ ನನಗೆ ಅದನ್ನು ವ್ಲಾಗ್ ಮಾಡಿಕೊಂಡು ವಿಡಿಯೋಸ್ ಮಾಡಿಕೊಂಡು <laughs> ಇರೋಷ್ಟು ಖಂಡಿತವಾಗ್ಲೂ ಟೈಮ್ ಇಲ್ಲ. ಟೈಮ್ ಸಿಕ್ಕರೆ ಸಾಕಪ್ಪ, ಒಂದು ಅರ್ಧ ಗಂಟೆ ಕುತ್ಕೊಳ್ಳೋಣ ಅನ್ನೋಷ್ಟು ಒಂದು ಇದಿರುತ್ತೆ ನಮಗೆ. ಸೊ ಆ ಇದರಿಂದ ನನಗೆ ಡೈಲಿ ವ್ಲಾಗ್ ಮಾಡಲ್ಲ. ಆದಷ್ಟು ನೀವು ಒಂದಿಬ್ಬರು ಮೂವರು ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ. ಸೊ ಆ ಒಂದು ನಿಮಗೆ ಡಿಸಪಾಯಿಂಟ್ ಮಾಡಬಾರ್ದು ಅಂತ ಅಂದ್ಬಿಟ್ಟು ಅಟ್ಲೀಸ್ಟ್ ಥರ್ಸ್ಡೇ ವ್ಲಾಗ್ನ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಅವ್ರು ಕೇಳಿದರು ನನ್ನ ಒಂದು ಅಂದರೆ ಪೋಸ್ಟ್ಗಳಿಗೆ ಕಮೆಂಟ್ ಹಾಕಿ, ನೀವು ಎಷ್ಟೊತ್ತಿಗೆ ಎದ್ದೇಳ್ತೀರಾ, ನಿಮ್ಮ ಡೈಲಿ ರೊಟೀನ್ ಹೇಗಿರುತ್ತೆ, ನೀವೇನು ಮಾಡ್ತೀರಾ ಡೈಲಿ ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ನಾನು ನಾರ್ಮಲಿ ಎದ್ದೇಳ್ತೀನಿ ಅಂತಂದರೆ ಒಂದು 5:30 6 ಗಂಟೆಗೆ ಡೈಲಿ ಎದ್ದೇಳ್ತೀನಿ. ಏನಾದರೂ ಸಂಡೇ ಅಥವಾ ಏನಾದರೂ ರಜಾ ಇತ್ತು, ಪೂಜೆ ಇಲ್ಲದೇ ಇರೋ ದಿನ ಇತ್ತು ಅಂತಂದರೆ ಖಂಡಿತವಾಗ್ಲೂ ಬೇಗ ಅಂತೂ ಎದ್ದೇಳಲ್ಲ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಅದು ಬಿಟ್ಟು ಅಂತಂದರೆ ಗುರುವಾರ ಅಂತ ಬಂತು ಅಂತಂದರೆ ಆಲ್ಮೋಸ್ಟ್ 4:30 5 o'clock ಅಷ್ಟರಲ್ಲಿ ಎದ್ಬಿಡ್ತೀನಿ. ಯಾಕಂತಂದರೆ ಆದಷ್ಟು 7 ಗಂಟೆ 7:30 8 ಗಂಟೆ ಒಳಗಡೆ ಪೂಜೆ ಮಾಡ್ಕೊಂಬಿಡೋಣ ಅನ್ನೋ ಇದರಲ್ಲಿ ಎದ್ದೊಳ್ತೀನಿ ನಾನು. ಅಷ್ಟೇ ನನ್ನ ದಿನ. ಅದಾದಮೇಲೆ ಏನಿರುತ್ತೆ ಮನೆಯಲ್ಲಿ ಕೆಲಸ ಅದನ್ನೆಲ್ಲ ನಾನೇ ಮಾಡ್ಕೊತೀನಿ, ಬೇರೆ ಯಾರೂ ನನ್ನ ಕೆಲಸದವ್ರನ್ನ ಇಟ್ಕೊಂಡಿಲ್ಲ, ಏನೂ ಇದಿಲ್ಲ. ನನ್ನ ಕೆಲಸ ಏನಿದೆ ಮನೆಯಲ್ಲಿ ಎಲ್ಲ ರೀತಿ ಕೆಲಸಗಳನ್ನು ನಾನೇ ಮಾಡ್ಕೊತೀನಿ, ಅಡುಗೆಯಿಂದ ಹಿಡಿದು ಬೇರೆ ಏನೇನಿದೆ ಕೆಲಸ ಎಲ್ಲ ನಾನು. ಅದನ್ನು ಬಿಟ್ಟು ನನ್ನ ಒಂದು ವೃತ್ತಿ ಜೀವನದ ಅಂತ ಬಂತು ಅಂತಂದರೆ ಆರ್ಡರ್ಸ್ ಇತ್ತು ಅಂತಂದರೆ ಮಾತ್ರ ನಾನು ಹೊರಗೆ ಹೋಗ್ತೀನಿ. ಇಲ್ಲ ಅಂತಂದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಮನೆಯಿಂದ ಹೊಸ್ಲಿಂದ ಆಚೆಗೂ ಸಹ ಕಾಲಿಡೋದಿಲ್ಲ ನಾನು. ಅಕಸ್ಮಾತ್ ನಮ್ಮ ಮನೆಯವ್ರು ಏನಾದರೂ ಹೊರಗೆ ಕರ್ಕೊಂಡು ಹೋದರು ಅಂತಂದರೆ, ಅವರಿಗೆ ಏನಾದರೂ ಫ್ರೀ ಇದ್ದು ಅವರು ಹೊರಗೆ ಕರ್ಕೊಂಡು ಹೋದರು ಅಂತಂದರೆ ಖಂಡಿತವಾಗ್ಲೂ ಎಲ್ಲೇ ಹೋದರೂ ಅಷ್ಟೇ, ಒಬ್ಬಳೇ ಅಂತೂ ಹೋಗಲ್ಲ, ಅವರೇ ಕರ್ಕೊಂಡು ಹೋಗ್ತಾರೆ ಆ ಒಂದು ಇದರಲ್ಲಿ. ಅದು ಬಿಟ್ಟು ಅಂತಂದರೆ ಬೇರೆ ಏನಿಲ್ಲ, ಆರ್ಡರ್ಸ್ ಇತ್ತು ಅಂತಂದರೆ ಹೊರಗೆ ಹೋಗ್ತೀನಿ, ಇಲ್ಲ ಅಂತಂದರೆ ನನ್ನ ಮನೆಯೇ ನನ್ನ ಜೀವನ, ಮನೆ ಬಿಟ್ಟು ಈಚೆ ಹೋಗೋಕೆ ಖಂಡಿತವಾಗ್ಲೂ ನನಗೆ ಇಷ್ಟ ಇಲ್ಲ. ಇದೊಂದು ನನ್ನ ಒಂದು ರೊಟೀನ್ ಆಗಿರುತ್ತೆ ಅಷ್ಟೇ, ಬೇರೆ ಏನೂ ಇರಲ್ಲ. ಇನ್ನು ಗುರುವಾರದೊತ್ತು ಅಂತ ಬಂತು ಅಂತಂದರೆ ರಾಯರಿಗೆ ಬುಧವಾರನೇ ನಾನು ಹೂವು ಎಲ್ಲ ನಮ್ಮಮ್ಮ ತೊಗೊಂಬಂದು ಕೊಡ್ತಾರೆ. ನಿಮಗೆಲ್ಲ ಗೊತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ, ನಮ್ಮ ತಾಯಿ ಹೂವು ಮಾರ್ತಾರೆ. ಮಾರ್ಕೆಟಿಗೆ ಹೋದಾಗ ನಮ್ಮ ತಾಯಿ ಹೂವು ಏನಿರುತ್ತೆ ಎಲ್ಲನೂ ತೊಗೊಬಂದು ಕೊಟ್ಬಿಡ್ತಾರೆ ನನಗೆ. ಆ ಒಂದು ಹೂವುದಲ್ಲೇ ನಾನೇ ನನ್ನ ಕೈಯಾರೆ ಏನೇ ನನಗೆ ಅಂದರೆ ಎಲ್ಲಾದರೂ ನೋಡ್ಕೊಂಡಿರ್ತೀನಲ್ವ, ಆ ಒಂದು ಇದ್ರ ಪ್ರಕಾರ ನನ್ನ ಐಡಿಯಾ ಪ್ರಕಾರ ನಾನು ಹೂವುಗಳನ್ನ ಪೋಣಿಸ್ಕೊಂಡು ರಾಯರಿಗೆ ಹಾಕ್ತೀನಿ. ಯಾವತ್ತೂ ಅಷ್ಟೇ ನಾನು ಮಾರ್ಕೆಟಿಂದ ತೊಗೊಂಬಂದು ಹಾಕೋ ಅಂಥದ್ದು ಮಾಡೋಕ್ಕೆ ಹೋಗಲ್ಲ. ನನಗೊಂದು ಆಸೆ ಇದೆ, ನಾನು ಎಷ್ಟು ದಿನ ಬದುಕಿರ್ತೀನೋ ಅಷ್ಟು ದಿನದವರೆಗೂ ಎಷ್ಟು ಸೇವೆ ಮಾಡ್ತೀನೋ ರಾಯರದು, ನನ್ನ ಕೈಯಿಂದನೇ ನಾನು ಹೂವುಗಳನ್ನ ರೆಡಿ ಮಾಡಿ ಹೂವುಗಳನ್ನ ಕಟ್ಟಿ ಹಾಕಬೇಕು ಅನ್ನೋದೊಂದು ನನಗೆ ಆಸೆ ಇದೆ. ಆ ಇದರಿಂದನೇ ನಾನು ಏನಾದರೂ ಆಗಿಲ್ಲ, ತೀರಾ ಹುಷಾರಿಲ್ಲ ಅಂತ ಅಂದಾಗ ಮಾತ್ರ ನಮ್ಮ ತಾಯಿ ತೊಗೊಂಬಂದು ಕೊಡ್ತಾರೆ. ಇಲ್ಲ ಅಂತಂದರೆ ಬಿಳಿ ಹೂವುಗಳನ್ನ ತೊಗೊಂಬಂದು ಕೊಟ್ಬಿಡ್ತಾರೆ. ನಾನೇ ಅದನ್ನು ಪೋಣಿಸ್ಕೊಂಡು ರೆಡಿ ಮಾಡಿಕೊಂಡು ಮಾಡ್ತೀನಿ ಅಷ್ಟೇ. ಇನ್ನು ಇವತ್ತು ಒಂದು ನಾನು ವಿಜಯದಶಮಿ, ಇವತ್ತಿಂದಾನೇ ನಾನು ವ್ಲಾಗ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದು. ಒಂದು ಫೋಟೋ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ನೀವು ನೋಡಿರ್ತೀರ, ನಾನೊಂದು ಫೋಟೋ ಓಪನ್ ಮಾಡಿದ್ದು. ಆ್ಯಕ್ಚುಲಿ ಇದು ನನಗೆ ಅನು ಅಕ್ಕ ಅವರು ಕಳಿಸ್ಕೊಟ್ಟಿದ್ದು. ಆ್ಯಕ್ಚುಲಿ ಅವರು ಬರಬೇಕಾಗಿತ್ತು, ಲಾಸ್ಟ್ ವೀಕ್ ಬಂದಿದ್ದರು. ನನಗೆ ಹುಷಾರಿಲ್ಲ ಅನ್ನೋ ಇದಕ್ಕೆ ಮಂತ್ರಾಲಯಕ್ಕೆ ಹೋಗಿ ಇದು ಪಾದೋದಕ ಮತ್ತು ಪರಿಮಳ ಪ್ರಸಾದ ಮತ್ತು ಮೃತ್ತಿಕೆ ಪ್ರಸಾದ, ಅಂಗಾರಕ ಎಲ್ಲ ತೊಗೊಂಡು ನನಗೆ ನಾನು ನೋಡ್ಕೊಂಡು ಹೋಗಲಿಕ್ಕೆ ಅಂತ ಹೋದ ಶುಕ್ರವಾರ, ಲಾಸ್ಟ್ ಶುಕ್ರವಾರ ಬಂದಿದ್ದರು ಅವರು. ಆ ಟೈಮಲ್ಲಿ ಫೋಟೋ ತರಬೇಕಿತ್ತು ಅವರು, ಅನ್ಫಾರ್ಚುನೇಟ್ಲಿ ತೊಗೊಂಬಂದಿಲ್ಲ, ಏನೋ ಒಂದು ಇದಾಯಿತು ಅಂತ ಅಂದ್ಬಿಟ್ಟು. ಸೊ ಅದನ್ನು ಇವತ್ತು ಗುರುವಾರ ಮತ್ತು ವಿಜಯದಶಮಿ ಇದೆ ಅಂತ ಅಂದ್ಬಿಟ್ಟು, ಗುರುವಾರ ಪ್ಲಸ್ ವಿಜಯದಶಮಿ ಪ್ಲಸ್ ದಶಮಿ 2 3 ಇದೆ, ಒಳ್ಳೆಯದಾಗತ್ತೆ ಅಂತ ಅಂದ್ಬಿಟ್ಟು ಅಣ್ಣನ ಕೈಲಿ ಕೊಟ್ಟು ಕಳಿಸಿದ್ರು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಅಣ್ಣ ಬಂದಾಗ ನಂಗೆ ಬರ್ಬೇಕಾದ್ರೆ ಇನ್ಫಾರ್ಮ್ ಮಾಡಿರಲಿಲ್ಲ, ಮನೆ ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಅಣ್ಣ ಬರೋ ಅಷ್ಟು ಬೇಗ ಬಂದುಬಿಟ್ಟಿದ್ರು, ನನಗೆ ಗೊತ್ತಿಲ್ಲ. ಸೊ ಆ ಒಂದು ಟೈಮಲ್ಲಿ ನಾನು ಸ್ನಾನಕ್ಕೆ ಹೊಟ್ಟೋಗ್ಬಿಟ್ಟಿದ್ದೆ. ಅನ್ಫಾರ್ಚುನೇಟ್ಲಿ ನಾನು ನನ್ನ ಕೈಗೆ ತೊಗೊಳಕ್ಕಾಗಿಲ್ಲ. ಆಮೇಲೆ ನಾನು ಫೋನ್ ಮಾಡಿ ನನಗೆ ಹೇಳಿದೆ ಅವರಿಗೆ, ಈ ಥರ ಹಿಂಗೆ ಕೊಟ್ಬಿಟ್ಟು ಹೊರಟೋಗಿದ್ದೀರಾ ತಪ್ಪಲ್ವಾ ಅಂತ ಅಂದ್ಬಿಟ್ಟು ನಾನು ಬೇಜಾರು ಮಾಡ್ಕೊಂಡು ಫೋನ್ ಇಟ್ಬಿಟ್ಟಿದ್ದೆ. ಆಮೇಲೆ ಮತ್ತೇನು ಪಾಪ ಅಣ್ಣ ಅದೇನಿದೆಯೋ ಕೆಲಸ ಮುಗಿಸ್ಕೊಂಡು ಬಂದು ಮತ್ತೆ ನನ್ನನ್ನು ಮಾತಾಡಿಸ್ಕೊಂಡು ಹೋದರು. ಬರಬೇಕಾದ್ರೆ ಫೋಟೋ ಜೊತೆಗೆ ಹೂವು, ಸ್ವೀಟು ಮತ್ತು ಹಣ್ಣು ಎಲ್ಲನೂ ತೊಗೊಂಬಂದಿದ್ರು. ಅದಾದಮೇಲೆ ಕೆಲವೊಂದು ಸಲ ಹೂವು ಮಾರೋರು ಮನೆಯಲ್ಲಿ ಕೆಲವೊಂದು ಹಬ್ಬಗಳಲ್ಲಿ ಹೂವಿಗೆ ಬರ ಇರುತ್ತೆ. ಹಾಗಾಗಿ ಇವತ್ತು ಜಾಸ್ತಿ ಹೂವು ತೊಗೊಂಡು ಬಂದಿಲ್ಲ, ರಾಯರಿಗೆ ಹಾಕಿ ಪೂಜೆನೂ ಮಾಡಲಿಕ್ಕಾಗಲಿಲ್ಲ. ಇನ್ನೊಂದೇನು ಅಂತಂದರೆ ಜಾಸ್ತಿ ಹೂವನೂ ಇವತ್ತೇನಕ್ಕೆ ಹಾಕಿಲ್ಲ ಅಂತಂದರೆ ನಾಳೆ ಏಕಾದಶಿ ಇದೆ, ಇವತ್ತೇನು ಅಲಂಕಾರ ಮಾಡಿರ್ತೀನಿ ನಾನು ರಾಯರಿಗೆ, ಇವತ್ತು ಸಂಜೆನೇ ನಾನು ಹೂವು ಎಲ್ಲ ತೆಗೆದುಬಿಡ್ತೀನಿ. ಯಾಕಂತಂದರೆ ಬೆಳಗ್ಗೆ ಏನಾದರೂ ಇದಾಯಿತು ಅಂತಂದರೆ, ಲೇಟ್ ಆಯಿತು ಪೂಜೆ ಮಾಡೋದು ಅಂತಂದರೆ ಏಕಾದಶಿ ದಿನ ರಾಯರು ಮೇಲೆ ಹೂವು ಇದ್ದಂಗೆ ಆಗುತ್ತೆ. ಸೊ ಆ ಇದರಿಂದ ನಾನು ಹೂವು ಎಲ್ಲ ನೈಟೇ ತೆಗೆದುಬಿಟ್ಟಿರ್ತೀನಿ. ಏಕಾದಶಿ ದಶಮಿ ಏನಾದರೂ ಗುರುವಾರ ಬಿದ್ದಿತ್ತು ಅಂತಂದರೆ ತೆಗೆದುಬಿಟ್ಟಿರ್ತೀನಿ. ದಶಮಿ ಗುರುವಾರ ಬಿದ್ದಿತ್ತು ಅಂತ ಅಂದರೆ ಮಾತ್ರ ಅಲ್ಲ, ಯಾವತ್ತೇ ಆದರೂ ಕೂಡ ಹೂವು ಹಾಕಿ ಪೂಜೆ ಮಾಡಿದ್ದೆ ಅಂತಂದರೆ ಹಿಂದಿನ ದಿನವೇ ನೈಟ್ ದಶಮಿ ದಿನ ಹೂವು ಎಲ್ಲ ತೆಗೆದುಬಿಟ್ಟಿರ್ತೀನಿ ನಾನು. ಮಾರನೇ ದಿನ ಒಂದು ಸ್ವಲ್ಪ ತುಳಸಿ ಇಟ್ಟು ನಾನು ಪೂಜೆ ಮಾಡ್ಕೊತೀನಿ ಅಷ್ಟೇನೆ. ಮತ್ತು ನಾನು ಇನ್ನೊಂದು ವಿಷಯ ಹೇಳಬೇಕು. ಈ ಒಂದು ಫೋಟೋ ಆ್ಯಕ್ಚುಲಿ ನಾನು ಲಾಸ್ಟ್ ವೀಕು ನಮ್ಮ ಮನೆಯವರು ಒಂದು ಸ್ಟೇಟಸಲ್ಲಿ ನಾನು ನೋಡಿದ್ದೆ. ಸೇಮ್ ಫೋಟೋ ಪಂಚಮುಖಿ ಆಂಜನೇಯ ಮತ್ತು ರಾಯರದ್ದು ಒಂದು ಫೋಟೋನ ನಾನು ಲಾಸ್ಟ್ ತರ್ಸ್ಡೆ ಹೀಗೆ ನಾನು ಹಾಸ್ಪಿಟಲಲ್ಲಿ ಕೂತಿರ್ಬೇಕಾದ್ರೆ ನಾನು ಅದನ್ನು ನೋಡಿದ್ದೆ ನಾನು. ಆಮೇಲೆ ಹೀಗೇನೇ ಟ್ಯೂಸ್ಡೇ ಆರ್ ವೆಡ್ನೆಸ್ಡೇ ನಾವು ಎಲ್ಲೋ ಅದೇ ಒಂದು ಏನೋ ಒಂದು ಕೆಲಸಕ್ಕೆ ಒಂದು ಇದಕ್ಕೆ ಹೋಗಿದ್ವಿ ನಾವು. ಅಲ್ಲಿ ಕೂತಿರ್ಬೇಕಾದ್ರೆ ಏನಾಯಿತು, ಸುಮ್ಮನೆ ಏನಕ್ಕೋ ಹಿಂದೆ ತಿರುಗಿ ನೋಡಿದೆ ನಾನು. ಆ ಹಿಂದೆ ತಿರುಗಿ ನೋಡಿದಾಗ ಇವಾಗ ಕೆಲವೊಬ್ಬರು ಫೋಟೋ ಹಳೇದಾಯಿತು ಅಂತ ಅಂದ್ಬಿಟ್ಟು ತಂದು ಇಟ್ಬಿಟ್ಟು ಹೊಟ್ಟೋಗಿರ್ತಾರೆ ಅಲ್ವಾ ರೋಡಲ್ಲಿ ಅಥವಾ ಮರದ ಕೆಳಗಡೆ ಎಲ್ಲ. ಸುಮ್ಮನೆ ಹಿಂದೆ ತಿರುಗಿ ನೋಡಿದ್ರೆ ಸೇಮ್ ಫೋಟೋ, ಪಂಚಮುಖಿ ಆಂಜನೇಯ ಮೇಲ್ಗಡೆ ಕೆಳಗಡೆ ರಾಯರಿರೋವಂಥ ಫೋಟೋ.
ಅಲ್ಲಿತ್ತು ನನ್ನ ಬೆನ್ನಿಂದ. ಆಮೇಲೆ ಸರಿ ಅಂತ ಅಂದ್ಬಿಟ್ಟು ನಾನು ಕರೆದ್ಬಿಟ್ಟು ತೋರಿಸ್ದೆ ನಾನು ಇಲ್ಲಿ ಅಂತ ಅಂದ್ಬಿಟ್ಟು. ಹಾಗೆ ತೋರಿಸಿ ಅವರು ನೋಡ್ಕೊಂಡು ಕೈ ಮುಗಿದು ಈ ಕಡೆ ನನ್ನ ಕಡೆ ತಿರುಗೋ ಅಷ್ಟರಲ್ಲಿ ನನ್ನ ಅಂದರೆ ನಾರ್ಮಲಿ ನಾನು ದೇವಸ್ಥಾನಗಳಿಗೆ ಹೋದಾಗ ಮಂತ್ರಾಕ್ಷತೆ ಏನು ಕೊಟ್ಟಿರ್ತಾರೆ ಅದನ್ನು ನಾನು ಒಂದು ಸ್ವಲ್ಪ ಪರ್ಸಲ್ಲಿ ಇಟ್ಟಿರ್ತೀನಿ. ಅಂದರೆ ನನ್ನ ಹ್ಯಾಂಡ್ ಬ್ಯಾಗ್ ಏನಿರುತ್ತೆ ಅದರಲ್ಲಿ ಇಟ್ಕೊಂಡಿರ್ತೀನಿ. ಆಮೇಲೆ ಅವರು ನೋಡಿ ಕೈ ಮುಕ್ಕೊಂಡು ಈ ಕಡೆ ತಿರುಗಿದ ತಕ್ಷಣ ನನಗೆ ಹೇಳ್ತಿದ್ದಾರೆ, ಮಂತ್ರಾಕ್ಷತೆ ಚೆಲ್ಲೋಗ್ಬಿಟ್ಟಿದೆ ನೋಡಿ ಅಂತ ಅಂದ್ಬಿಟ್ಟು. ಅದು ಮಂತ್ರಾಕ್ಷತೆ ಬಂದರೆ ಕೆಳಗೆ ಚೆಲ್ಲಿರಲಿಲ್ಲ, ನನ್ನ ಒಂದು ಮಡ್ಲಲ್ಲಿ ಚೆಲ್ಲಿತ್ತು ಮಂತ್ರಾಕ್ಷತೆ ಪರ್ಸಿಂದ. ಸೊ ಅದೊಂಥರ ಮಿರಾಕಲ್. ಆಮೇಲೆ ಅದ್ರ ನೆಕ್ಸ್ಟ್ ಡೇಗೆ ನೋಡಿದ್ರೆ ಅಂತಂದರೆ ಅನು ಅಕ್ಕ ಸೇಮ್ ಫೋಟೋ ನನಗೆ ಕಳಿಸ್ಕೊಟ್ಟಿತ್ತು. ಏನೋ ಒಂಥರ ರಾಯರು ಒಂದು ಹೇಗಂದರೆ ಹಾಗೆ, ಅಂದರೆ ಹೇಗೆ ನೋಡಿರ್ತೀನೋ ಏನಾದರೂ ಒಂದು ಥಾಟ್ ಮೈಂಡಲ್ಲಿ ಬಂತು ಅಂತಂದರೆ ಅದೇ ರೀತಿ ಬಂದು ನನ್ನ ಕೈಗೆ ಸೇರಿರ್ತಾರೆ. ಆ ಥರ ಒಂದು ನಿನ್ನೆ ಬಂದಿದ್ದು ಒಂಥರ ಮಿರಾಕಲ್ ಅನಿಸ್ತು. ಹೋದ ವಾರ ನಾನು ನೋಡಿದ ಫೋಟೋಗೂ ಮತ್ತು ನಿನ್ನೆ ನಾವೇನೋ ಒಂದು ಇದಕ್ಕೆ ಅಂತ ಹೊರಗೆ ಹೋದಾಗ ಅಲ್ಲಿ ನನಗೆ ಕಂಡಿದ್ದ ಫೋಟೋಗೂ, ಅಲ್ಲಿ ಮಂತ್ರಾಕ್ಷತೆ ಬಿದ್ದಿದ್ದ ಫೋಟೋ, ಮಂತ್ರಾಕ್ಷತೆ ನನ್ನ ಮಡ್ಲಲ್ಲಿ ಚೆಲ್ಲಿದ್ದಕ್ಕೂ, ಆಮೇಲೆ ಮಾರನೇ ದಿನ ಬೆಳಗ್ಗೆ ಅನು ಅಕ್ಕ ಈ ಫೋಟೋ ಕೊಟ್ಟು ಕಳಿಸಿದ್ದಕ್ಕೂ ಏನೋ ಒಂದು ಇದರಲ್ಲಿ ರಾಯರು ನನ್ನ ಭಾಗಕ್ಕೆ ಇದ್ದಾರೆ ಅಂತ ಅಂದ್ಬಿಟ್ಟು ಒಂಥರ ಏನೋ ಒಂದು ಇನ್ನೂ ಇನ್ನೂ ತುಂಬ ತುಂಬ ನಂಬಿಕೆಗಳಾಗ್ತಾಯಿದೆ. ಹಾಗೂ ನಮ್ಮ ಮನೆಯವರು ಹೇಳಿದ್ರು ನಿಜವಾಗ್ಲೂ ರಾಯರಿದ್ದಾರೆ ಅಂತ ಅಂದ್ಬಿಟ್ಟು ಅವ್ರ ಬಾಯಲ್ಲೂ ಬಂದುಬಿಡ್ತು ಈ ಒಂದು ಇನ್ಸಿಡೆಂಟೆಲ್ಲ ನೋಡಿ. ಖಂಡಿತವಾಗ್ಲೂ ಹೇಳ್ತೀನಿ, ನಂಬ್ದವ್ರನ್ನ ಕೈ ಬಿಡಲ್ಲ. ನಂಬಿ ಅಂದರೆ ಏನು ಒಂದೇ ಮನ್ಸು, ಶುದ್ಧ ಮನಸ್ಸಿನಿಂದ ನಂಬಿದ್ವಿ ಅಂತಂದರೆ ರಾಯರು ಯಾವತ್ತಿಗೂ ಕೈ ಬಿಡಲ್ಲ ಅನ್ನೋದು ನನ್ನ ಜೀವನದಲ್ಲಿ ಒಂದು ತುಂಬ ಅಂದರೆ ತುಂಬ ಘಟನೆಗಳು ನಡೆದು ಬಿಟ್ಟಿದ್ದಾವೆ. ಅದೊಂದೇ ಅಷ್ಟೇನೆ, ರಾಯರು ನಮ್ಮ ಭಾಗಕ್ಕಿದ್ರು ಅಂತಂದರೆ ಬೇರೆ ಏನೂ ಬೇಕಿಲ್ಲ ಅನ್ನೋದೊಂದು ನನ್ನ ಅನಿಸಿಕೆ. ಹಾಗೆಯೇ ಇನ್ನೂ ಒಂದು ವಿಷಯ ಹೇಳ್ತೀನಿ, ಇನ್ನು ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ನಲ್ಲಿ ಯಾರಾದರೂ ನನಗೆ ನಾನು ರಾಯರನ್ನ ಅಷ್ಟೊಂದು ನಂಬಿದ್ದೀನಿ ಅಂತ ಅಂದ್ಬಿಟ್ಟು ಫೋಟೋ ಕೊಡ್ಲಿಕ್ಕೆ ಬಂದ್ರಿ ಅಂತಂದರೆ ದಯವಿಟ್ಟು ಫೋಟೋ ಕೊಡ್ಲಿಕ್ಕೆ ಹೋಗಬೇಡಿ. ಯಾಕಂತಂದರೆ ನಾನು ಬಾಡಿಗೆ ಮನೆಯಲ್ಲಿರೋದು ಎಷ್ಟೋ ಅಂತ ಫೋಟೋಗಳನ್ನ ಇಟ್ಕೊಂಡು ಇವಾಗ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ರಾಯರಿಗೆ ಅಂತ ಅಂದ್ಬಿಟ್ಟು ನಾನು ಸಪ್ರೇಟ್ ದೇವ್ರ ಮನೆ ಮಾಡಿಸ್ಕೊಂಬಿಟ್ಟೆ. ನಮ್ಮ ಮನೇಲಿ ದೇವ್ರ ಮನೆ ಇದೆ, ನೀವೆಲ್ಲ ಹಿಂದಿನ ವೀಡಿಯೋಗಳಲ್ಲಿ ನೋಡಿರ್ತೀರ. ರಾಯರಿಗೆ ಅಂತ ಅಂದ್ಬಿಟ್ಟು ನಾನು ಸಪ್ರೇಟ್ ದೇವ್ರ ಮನೆ ಮಾಡಿಸ್ಕೊಂಬಿಟ್ಟೆ. ಆ ಒಂದು ಫೋಟೋಗೆ ಆ ಒಂದು ಇದಕ್ಕೆ ಫಿಟ್ ಆಗಿರಲಿ ಅಂತ ಅಂದ್ಬಿಟ್ಟು ರಾಯರ ಫೋಟೋಗಳು ಎಲ್ಲ ಥರದ್ದು ಇವಾಗ ನನ್ನ ಹತ್ರ ಇದ್ದಾವೆ. ನೆಕ್ಸ್ಟ್ ಯಾರನ್ನ ಕೊಡಬೇಕು ಅಂತ ಪ್ಲ್ಯಾನ್ ಹಾಕ್ಕೊಳ್ಳೋರು ನನಗೆ ಬೆಳ್ಳಿ ವಿಗ್ರಹ ಕೊಟ್ಬಿಡಿ, ಇನ್ನೇನು ಕೇಳಲಿಕ್ಕೆ ಹೋಗಲ್ಲ ನಾನು. ಯಾಕಂತಂದರೆ ಎಲ್ಲನೂ ಇರಬೇಕಾದ್ರೆ ಇನ್ನೊಂದು ಬೆಳ್ಳಿ ವಿಗ್ರಹ ಅನ್ನೋದು ನನ್ನ ಹತ್ರ ಇಲ್ಲ. ಯಾರನ್ನ ಕೊಡೋರು ಪ್ಲ್ಯಾನ್ ಹಾಕ್ಕೊತಿದ್ರಿ ಅಂತಂದರೆ ಸ್ವಲ್ಪ ಬಜೆಟ್ ಹೈಯಲ್ಲಿ ಒಂದು ಬೆಳ್ಳಿ ವಿಗ್ರಹ ಕೊಟ್ಬಿಡಿ ಅಂತ ನಾನು ಕೇಳ್ಕೊಳ್ತೀನಿ. ಜಸ್ಟ್ ತಮಾಷೆಗೆ ಹೇಳ್ದೆ ಅಷ್ಟೇ, ಯಾರು ಕೂಡ ಯಾವುದನ್ನು ಸೀರಿಯಸ್ ಆಗಿ ತೊಗೊಬೇಡಿ. ನೀವೇನು ಕೊಟ್ಟಿಲ್ಲ ಅಂತಂದರೂ ಪರವಾಗಿಲ್ಲ, ರಾಯರು ಯಾವ್ಯಾವ ಮೂಲಕ ಯಾವ್ಯಾವ ರೀತಿಲಿ ಬಂದು ಕೈ ಸೇರಬೇಕು ಅಂತಿರ್ತಾರೋ ಆ ಮೂಲಕ ಬಂದು ಸೇರೇ ಸೇರ್ತಾರೆ. ಆ್ಯಕ್ಚುಲಾಗಿ ಲಾಸ್ಟ್ ವೀಕೆ ಇವ್ರು ಬರಬೇಕಿತ್ತು, ಕೆಲವೊಂದು ಕಾರಣಾಂತರಗಳಿಂದ ಈ ವೀಕ್ ಬಂದು ಸೇರಿದ್ದಾರೆ. ಅಂದರೆ ನಾವು ಅಂದ್ಕೊಂಡಾಗ ಏನೂ ನಡೆಯಲ್ಲ ಅನ್ನೋದು ಇದೇ ಒಂದು ಎಕ್ಸಾಂಪಲ್ಲು. ಅನ್ನೋಕ್ಕ ಅವರು ಲಾಸ್ಟ್ ವೀಕೇ ತೊಗೊಂಬರ್ಬೇಕು, ಬರಬೇಕಾದ್ರೇ ಮಂತ್ರಾಲಯದಿಂದ ಇದು ಮಾಡ್ಕೊಂಡೇ ತೊಗೊಂಬರ್ಬೇಕು ಅನ್ನೋ ಒಂದೆಲ್ಲ ಪ್ಲ್ಯಾನಿಂಗ್ ಹಾಕ್ಕೊಂಡಿದ್ರು. ನಾವು ಅಂದ್ಕೊಂಡಂಗೆ ಏನೂ ನಡೆಯಲ್ಲ ಅನ್ನೋದು ಇದೇ ಒಂದು ಎಕ್ಸಾಂಪಲ್ ಅಂತ ಅಂದ್ಕೊತೀನಿ. ಹಾಗೆಯೇ ನಾನು ಅನು ಅಕ್ಕನಿಗೆ ಮತ್ತು ಅವ್ರ ಹಸ್ಬೆಂಡ್ಗೆ thanks ಹೇಳ್ತೀನಿ.
ಈ ಒಂದು ಫೋಟೋನ ನನಗೆ ಗುರುವಾರನೇ ಬರಬೇಕು ಮತ್ತು ವಿಜಯದಶಮಿ ದಿನವೇ ನಿನ್ನ ಕೈಗೆ ಬಂದು ಸೇರಬೇಕು. ಆ್ಯಕ್ಚುಲಾಗಿ ನಾನು ನಿನ್ನೆ ಒಂದು ಸಂಕಲ್ಪ ಸೇವೆ ವ್ರತನ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೆ. ನಾನು ಟ್ಯಾಬ್ಲೆಟ್ಸ್ ತೊಗೊತಿರೋದ್ರಿಂದ ಟ್ಯಾಬ್ಲೆಟ್ಸ್ ಸ್ಕಿಪ್ ಮಾಡೋ ಹಾಗಿರಲಿಲ್ಲ. ಸೊ ಇದಕ್ಕೆ ಬೇಡ, ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು, ಮುಂದಿನ ದಿನಗಳಲ್ಲಿ ನೋಡ್ಕೊಂಡು ಮಾಡೋಣ ಅಂತ ಅಂದ್ಬಿಟ್ಟು ನಾನು ಸುಮ್ಮನಾಗೋಗ್ಬಿಟ್ಟೆ. ಯಾಕಂದರೆ ಟ್ಯಾಬ್ಲೆಟ್ಸ್ ಎಲ್ಲ ಒಂದು ಕೋರ್ಸ್ ಕಂಪ್ಲೀಟ್ ಆಗಲಿ ಅಂತ ಅಂದ್ಬಿಟ್ಟು. ಅಷ್ಟೇನೆ. ಅನು ಅಕ್ಕನಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅನು ಅಕ್ಕ ಅಂತಂದರೆ ನಿಜವಾಗ್ಲೂ ನನ್ನ ಕಷ್ಟದಲ್ಲಿ ತುಂಬಾ ಭಾಗಿಯಾಗಿದ್ದಾರೆ. ನನಗೆ ಹುಷಾರಿಲ್ಲ ಅಂದಾಗಲಿ ನಮ್ಮ ಮನೆಯಲ್ಲಿ ನಮ್ಮಮ್ಮ ನಮ್ಮ ಮನೆಯವರು ಹೇಗೆ ಅವ್ರು ಒಂದು ಕಣ್ಣೀರು ಹಾಕಿದ್ದಾರೆ, ಅದೇ ರೀತಿಯೇ ನನ್ನ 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 ಹುಷಾರಿಲ್ಲದೆ ಇರೋಂಥ ದಿನಗಳಲ್ಲಿ ಆ ಅಕ್ಕನೂ ಕಣ್ಣೀರು ಹಾಕಿದೆ, ಮತ್ತು ಆ ಅಣ್ಣನೂ ಕಣ್ಣೀರು ಹಾಕಿದೆ. ಮತ್ತು ಅವರಿಬ್ಬರೂ ಕೂಡ ನನ್ನ ನೋವಿಗೆ ಸ್ಪಂದಿಸಿದ್ದಾರೆ. ಮಂತ್ರಾಲಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆ ಒಂದು ಮೃತ್ತಿಕೆ ಆಗಿರ್ಬೋದು, ಮತ್ತು ಪಾದೋದಕ ಆಗಿರ್ಬೋದು, ಅಂಗಾರಕ ಆಗಿರ್ಬೋದು, ಎಲ್ಲನೂ ತಂದು ಕೊಟ್ಟು ಹುಷಾರಾಗು ಬೇಗ ಅಂತ ನನ್ನ ನೋಡ್ಕೊಂಡು ಹೋಗೋಕೆ ಬಂದಿರೋದಾಗಿರ್ಬೋದು, ಇದೆಲ್ಲ ಒಂಥರ. ಹಾಗೆಯೇ ಇನ್ನೂ ಒಂದು ಮಾತು ಹೇಳುತ್ತೆ ನನಗೆ ಅನು ಅಕ್ಕ. ರೇಖಮ್ಮ, ನಾನು ಅನು ಅಕ್ಕಂಗೆ ಒಬ್ಬ ಮಗ ಇದ್ದಾರೆ. ರೇಖಮ್ಮ, ನನಗೆ ಸಂಜಯ್ ಬೇರೆ ಅಲ್ಲ, ನೀನು ಬೇರೆ ಅಲ್ಲ. ಸಂಜಯ್ನ ನಾನು ಹೆತ್ತಿರ್ಬೋದು, ಆದರೆ ನಾನು ನಿನ್ನನ್ನು ಹೆತ್ತಿಲ್ಲದೆ ಇರ್ಬೋದು. ಬಟ್ ನಾನು ಸಂಜಯ್ನ ಹೇಗೆ ನೋಡ್ತೀನೋ ನಿನ್ನನ್ನು ಹಾಗೆ ನೋಡ್ತೀನಿ. ನಿನ್ನ ಮಾತುಗಳಲ್ಲಿ, ನಿನ್ನ ಒಂದು ಇದರಲ್ಲಿ ನಾನು ನೀನು ಬುದ್ಧಿ ಹೇಳೋದಾಗಿರ್ಬೋದು, ನೀನು ಇದು ಮಾಡೋದ್ರಲ್ಲಾಗಿರ್ಬೋದು, ನಾನು ನಿನ್ನಲ್ಲಿ ನನ್ನ ತಾಯಿನ ಕಾಣ್ತಾ ಇದ್ದೀನಿ. ಹಾಗೇನೇ ನೀನು ಅಂತ ಬಂದಾಗ ನನಗೆ ನೀನು ನನ್ನ ಮಗನಿಗಿಂತ ಹೆಚ್ಚಿದ್ಯಾ. ನಾನು ನನ್ನ ಮಗನ ಹೇಗೆ ನೋಡ್ತೀನೋ ನಾನು ನಿನ್ನನ್ನು ಅದೇ ಥರನೇ ನೋಡ್ತೀನಿ. ಅವ್ನಿಗೆ ಹೆಂಗೆ ನೋವಾದರೆ ನನ್ನ ಕರಳು ಚುರುಕನ್ನುತ್ತೋ, ನೀನು ಅದೇ ಥರನೇ. ನೀನೊಂದು ಹನಿ ಕಣ್ಣೀರು ಹಾಕಿದ್ರು ನನ್ನ ಕರಳು ಚುರುಕನ್ನುತ್ತೆ ಅನ್ನೋದು ಹೇಳ್ತಾ ಇರುತ್ತೆ ಯಾವಾಗ್ಲೂ. ರಾಯರ ಹತ್ರ ಇಷ್ಟೇ ಕೇಳ್ಕೊಳ್ಳೋದು, ಈ ಒಂದು ಸಂಬಂಧನ ಯಾವುದೇ ಕಾರಣಕ್ಕೂ ಹಾಳಾಗದೇ ಇರೋ ಥರ ನೋಡ್ಕೊಳ್ಳಿ ಅಂತ ರಾಯರ ಹತ್ರ ನಾನು ಕೇಳ್ಕೊಳ್ತೀನಿ. ಇಂಥ ವ್ಯಕ್ತಿಗಳನ್ನ ಜೀವನದಲ್ಲಿ ಉಳಿಸ್ಕೊಬೇಕು. ಯಾಕಂದರೆ ಯಾವತ್ತಿಗೂ ಅಷ್ಟೇನೆ ನಮ್ಮ ಒಂದು ಕಷ್ಟಕ್ಕೆ, ನಮ್ಮ ಒಂದು ನೋವಿಗೆ ಒಂದು ಸ್ಪಂದಿಸೋ ಅಂಥ ಜೀವನ ಯಾವತ್ತಿಗೂ ನಾವು ಕಳ್ಕೊಬಾರ್ದು ಅನ್ನೋದೊಂದು ನನ್ನ ಒಂದು ಅಭಿಪ್ರಾಯ ಆಗಿರುತ್ತೆ. ಆ್ಯಕ್ಚುಲಿ ಈ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನಾನು, ಏಕಾದಶಿಗೂ ಸೇರಿಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡಿದ್ದು ದಶಮಿ ದಿನ, ವಿಜಯದಶಮಿ ದಿನ. ಹಾಗೆಯೇ ಏಕಾದಶಿ ನೆಕ್ಸ್ಟ್ ಡೇ ಇತ್ತಲ್ವ, ಫ್ರೈಡೇ, ಸೊ ಅದನ್ನು ಕೂಡ ಆ್ಯಡ್ ಆಗಿಬಿಡಲಿ ಅಂತ ಅಂದ್ಬಿಟ್ಟು ಏಕಾದಶಿದನ್ನು ನಾನು ವಿಡಿಯೋ ಮಾಡ್ಕೊತಾ ಇದ್ದೀನಿ. ಕೆಲವೊಬ್ಬರು ಏಕಾದಶಿ ದಿನ ಏನಾಗುತ್ತೆ ಅಂತಂದರೆ ಎಷ್ಟೊಂದು ಅಂದರೆ ತುಳಸಿ ಹಾಕಿ ಮತ್ತು ತುಳಸಿ ನೀರಿಟ್ಟು ಪೂಜೆ ಮಾಡ್ತೀರಾ ಅಲ್ವಾ. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಯಾವ ಒಂದು ಮಠದಲ್ಲೇ ಆಗಿರ್ಬೋದು, ಮಂತ್ರಾಲಯದಲ್ಲೇ ಆಗಿರ್ಬೋದು, ನೀವು ಅಬ್ಸರ್ವ್ ಮಾಡಿ, ತುಳಸಿ ಹಾರ ಹಾಕೋದಿಲ್ಲ. ಅಲ್ಲಿ ಏನಿರುತ್ತೆ ಅಂತಂದರೆ ಒಂದು ದಳ ತುಳಸಿ ಇಟ್ಟು ಅದು ಕಂಡ್ರು ಕಾಣ್ದಂಗೆ ಇರುತ್ತೆ. ನೀವು ಯಾವತ್ತಾದರೂ ನೋಡಿದ್ದೀರಾ, ರಾಯರ ಮಠದಲ್ಲಾಗಿರ್ಬೋದು ಅಥವಾ ಮಂತ್ರಾಲಯದಲ್ಲೇ ಆಗಿರ್ಬೋದು, ತುಳಸಿನ ಕಂಡ್ರು ಕಾಣ್ದಂಗೆ ಇಟ್ಟಿರ್ತಾರೆ. ಒಂದು ದಳ ತುಳಸಿ ಇಟ್ಟು ಮಾತ್ರನೇ ಪೂಜೆ ಮಾಡಿರ್ತಾರೆ. ಮತ್ತು ಹಾಗೇನೇ ನಾನು ಈ ತಪ್ಪನ್ನು ಮಾಡಿದ್ದೀನಿ, ತುಳಸಿ ನೀರಿಟ್ಟು ಏಕಾದಶಿ ದಿನ ಪೂಜೆ ಮಾಡ್ತಿರ್ತೀವಿ ಅಲ್ವಾ. ಆ್ಯಕ್ಚುಲಾಗಿ ತುಳಸಿ ನೀರು ಇಡಬಾರ್ದಂತೆ.
ಹಾಗೆಯೇ ಏನು ಒಂದು ದಳ ತುಳಸಿ ಇಟ್ಟು ರಾಯರಿಗೆ ಪೂಜೆ ಮಾಡಬೇಕಿರುತ್ತೆ ಅಷ್ಟೇನೆ. ಇನ್ನು ಮುಂದಕ್ಕೆ ಯಾರಾದರೂ ಇದೇ ಥರ ತಪ್ಪು ಮಾಡ್ತಿದ್ರಿ ಅಂತಂದರೆ ಸ್ಟಾಪ್ ಮಾಡಿ. ರಾಯರಿಗೆ ಏಕಾದಶಿ ದಿನ ತುಳಸಿ ನೀರಿಟ್ಟು ಪೂಜೆ ಮಾಡೋ ಹಾಗಿಲ್ಲ. ಜಸ್ಟ್ ಎರಡು ತುಪ್ಪದ ದೀಪ ಆದರೆ ತುಪ್ಪದ ದೀಪ ಹಚ್ಚಿ, ಇಲ್ಲ ಅಂತಲೇ ಮನೇಲಿ ಏನು ಎಣ್ಣೆ ಯೂಸ್ ಮಾಡ್ತೀರೋ ದೀಪಕ್ಕೆ ಅದೇ ಅದೇ ಎಣ್ಣೆನ ಯೂಸ್ ಮಾಡಿ ಎರಡು ದೀಪ ಹಚ್ಚಿ ಪೂಜೆ ಮಾಡ್ಕೊಳ್ಳಿ. ತುಳಸಿ ನೀರು ಇಡೋದಕ್ಕೆ ಹೋಗಬೇಡಿ ಇನ್ನು ಮುಂದಕ್ಕೆ. ಇಷ್ಟು ದಿನ ನಾನು ಈ ತಪ್ಪನ್ನು ಮಾಡ್ಕೊಂಬಂದಿದ್ದೀನಿ, ಗೊತ್ತಾದ ಮೇಲೆ ನಾನು ಕೂಡ ಬಿಟ್ಬಿಟ್ಟಿದ್ದೀನಿ. ಈ ಒಂದು ವ್ಲಾಗ್ನ ನಾನು ಪರ್ಟಿಕ್ಯುಲರ್ಲಿ ಶ್ರುತಿ ಅಬ್ಬಿಗೆರೆ ಅಂತ ಅಂದ್ಬಿಟ್ಟು ಅವ್ರ ನೇಮು, ಅಂದರೆ ಅವ್ರದ್ದೊಂದು ಯೂಟ್ಯೂಬಲ್ಲಿ ನೇಮ್ ಅದಿದೆ ಶ್ರುತಿ ಅಬ್ಬಿಗೆರೆ ಅಂತ ಅಂದ್ಬಿಟ್ಟು, ಅವರಿಗೇ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಯಾಕಂತಂದರೆ ಅವ್ರ ಪಾಪ ನಾನು ತುಂಬ ಒಂದು ವೀಡಿಯೋಗಳಲ್ಲಿ ಕೇಳಿದರು, ಮತ್ತು ತುಂಬ ಒಂದು ನಾನು ಏನಾದರೂ ಪೋಸ್ಟ್ ಹಾಕ್ತೆ ಅಂತಂದರೆ ಅದಕ್ಕೆ ಕಮೆಂಟ್ ಹಾಕಿದರು. ಪರ್ಸ್ನಲಿ ಅವರಿಗೆ ಮಾಡ್ತಾಯಿದ್ದೀನಿ ಅಂತ ಅಂದ್ಕೊಳ್ಳಿ. ಬಟ್ ನನಗೆ ನಿಜವಾಗ್ಲೂ ಖಂಡಿತವಾಗ್ಲೂ ಡೈಲಿ ಮಾಡಲಿಕ್ಕಂತೂ ಸಾಧ್ಯ ಇಲ್ಲ. ಏನಾದರೂ ಒಕೇಶನಲ್ಲಿ ಮತ್ತು ಪ್ರತಿ ಗುರುವಾರ ಮಾಡುವಂತಹ ಪ್ರಯತ್ನ ಪಡ್ತೀನಿ, ನೋಡೋಣ ಅದು ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ಮತ್ತು ಏನಾದರೂ ಒಕೇಶನಲ್ಲಿ ಇತ್ತು ಅಂತಂದರೆ, ಏನಾದರೂ ಹಬ್ಬ ಹರಿದಿನಗಳಿತ್ತು ಅಂತಂದರೆ ಆ ಒಂದು ಟೈಮ್ಗಳಲ್ಲಿ ಈ ಥರ ಒಂದು ವ್ಲಾಗ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಈ ವ್ಲಾಗು ಡೆಡಿಕೇಟ್ ಮಾಡ್ತಾಯಿದ್ದೀನಿ ಅಂತ ಹೇಳ್ತೀನಿ ನಾನು ಶ್ರುತಿ ಅಬ್ಬಿಗೆರೆ ಅವರೇ. ಈ ಒಂದು ವಿಡಿಯೋನಲ್ಲಿ ದಯವಿಟ್ಟು ಯಾವುದೇ ರೀತಿ ತಪ್ಪನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ನನಗೆ ನಿಜವಾಗ್ಲೂ first of all social media ಅನ್ನೋದೇ ನನಗೆ ಹೊಸದು. ನಾನೇನೋ ಒಂದು ಇದರಲ್ಲಿ ಓಪನ್ ಮಾಡಿದ್ದು ರಾಯರ ಬಗ್ಗೆ ತಿಳಿಸ್ಕೊಡೋ ಅಂತ ಇದನ್ನು ಮಾಡ್ಕೊಂಡು ಹೋಗೋಣ ಅಂದ್ಕೊಂಡೆ. ಇವಾಗ ಕೇಳ್ತಾ ಇದ್ದೀರಾ ಅಂತ ಅಂದ್ಬಿಟ್ಟು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ನಾನು. ಇದರಲ್ಲಿ ಯಾವುದೇ ರೀತಿ ತಪ್ಪನ್ನು ಹುಡ್ಕಕ್ಕೆ ಹೋಗಬೇಡಿ. ಬಟ್ ಇನ್ನೊಂದು ಏನಂತಾರೆ, ನನಗೆ ರೆಡಿಯಾಗಿ ಆ ಥರ ಇದಾಗಿ ಎಲ್ಲ ರೆಡಿಯಾಗಿ ಎಲ್ಲ ಥರ ವ್ಲಾಗ್ ಮಾಡ್ತಾರಲ್ಲ ಆ ಥರ ಎಲ್ಲ ಮಾಡ್ಲಿಕ್ಕೆ ದೇವರಾಣೆಗೂ ಇಷ್ಟನೂ ಇಲ್ಲ, ಮತ್ತು ಒಂದು ಟೈಮ್ ಕೂಡ ಇಲ್ಲ. ನಾನು ಹೇಗಿರ್ತೀನೋ ಹಾಗೆ ಮಾಡ್ಕೊಂಡು ಹೋಗಬೇಕು ಅನ್ನೋದೊಂದು ನನ್ನಿದು. ಏನಾದರೂ ತಪ್ಪಿತ್ತು ಅಂತಂದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ ನಾನು. ಹಾಗೆ ಈ ಒಂದು ವ್ಲಾಗ್ ಏನಾದರೂ ಖಂಡಿತವಾಗ್ಲೂ ನಿಮ್ಗೆ ಇಷ್ಟ ಆಗಿರಲ್ಲ ಅಂತ ಅಂದ್ಕೊತೀನಿ. ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.